ಉಚ್ಚಾ ಗ್ರಾಮದಲ್ಲಿ ಶ್ರೀ ಪವಾಡ ಪುರುಷ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯರ ಅದ್ಧೂರಿ ಜಾತ್ರಾ ಮಹೋತ್ಸವ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಉಚ್ಚಾ ಗ್ರಾಮದಲ್ಲಿ ಪವಾಡ ಪುರುಷ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯರ ಅದ್ಧೂರಿ ಜಾತ್ರಾ ಮಹೋತ್ಸವ ನೆರವೇರಿಸಲಾಯಿತು. ಪರಮ ಪೂಜ್ಯ ಶ್ರೀ ಬಾಲ ತಪಸ್ವಿ ಗೋಪಾಲ ಮುತ್ಯ ಬೀರಲಿಂಗೇಶ್ವರ ಪಟ್ಟದೇವರು ಉಚ್ಚ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯ ಅವರ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಆರಂಭವಾದ ಮೆರವಣಿಗೆ ಹನುಮಾನ್ ಆಂಜನೇಯ ದೇವಸ್ಥಾನ ಹಾಗೂ ಲಕ್ಷ್ಮೀ ಮಾತೆ ದೇವಸ್ಥಾನ ಮತ್ತು ಗ್ರಾಮದ ಪ್ರತಿಯೊಂದು ಓಣಿ ಓಣಿಯಲ್ಲಿ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಇರ್ಕಾರ್ ಡೊಳ್ಳು ಕುಣಿತದಿಂದ ಮುತ್ತೈದೆಯರು ತುಂಬಿದ ಕೊಡವನ್ನ ತಲೆಯ ಮೇಲೆ ಧರಿಸಿ ಭಂಡಾರ ಹಾರಿಸುತ್ತಾ ಏಳು ಕೋಟೆ ಏಳು ಕೋಟೆ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯರ ಎಂದು ಘೋಷಣೆ ಕೂಗುತ್ತಾ ಬೀರಲಿಂಗೇಶ್ವರರ ದೇವಸ್ಥಾನದವರೆಗೆ ಪಲ್ಲಕ್ಕಿ ಮೆರವಣಿಗೆ ನೆರವೇರಿಸಲಾಯಿತು. ನಂತರ ಪೂಜ್ಯರ ಹಿತನುಡಿಯನ್ನು ಸ್ವಾಮೀಜಿ ಆಶೀರ್ವಚನ ನೀಡಿ ದಾಂಪತ್ಯ ಸುಖ ದುಃಖಗಳ ಸಮರಸದಿಂದ ಕೂಡಿರುತ್ತದೆ. ಶರಣರ ಆಶಯದಂತೆ ಸತಿ ಪತಿಗಳಲ್ಲೊಂದಾದ ಭಕ್ತಿ ಹಿತವಾಗುಪ್ಪುವುದು ಶಿವಂಗಿ ಎನ್ನುವಂತೆ ಬದುಕಬೇಕು ಎಂದು ಹೇಳಿದರು. ನಂತರ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಸಂಘಟನೆಯ ನಾಯಕರು ಉಪಸ್ಥಿತರಿದ್ದರು. ಹಾಗೂ ಉಚ್ಚ ಗ್ರಾಮದ ಸದ್ಭಕ್ತರಾದಂತಹ ವೆಂಕಟ್ ಮೆಹತ್ರಿ, ಗುಂಡಪ್ಪ ಶೇಡೋಳಿ, ಸಮೃತ್ತಪ್ಪ ನಂದ್ಗವೆ, ಮಾರುತಿ ಮೆಹತ್ರೆ, ದೇವಿದಾಸ್ ಮೆಹತ್ರೆ, ಅಭಿಷೇಕ್ ಪೂಜಾರಿ, ಹೊನ್ನಪ್ಪ ಮೆಹತ್ರೆ, ಜಿರಪ್ಪ ಮೆಹತ್ರೆ, ಲಕ್ಷ್ಮಣ್ ಮೆಹತ್ರೆ, ಓಂಕಾರ್ ಮೆಹತ್ರೆ ಹಾಗೂ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ये क्या कर रहे हो धनवा? ये किसे प्रणाम कर रहे हो?
ಸುಪ್ರಭಾತ ನ್ಯೂಸ್ ಉಚ್ಚ.
आपके चिरंजीवी को नंद बाबा। आपका पुत्र कोई दिव्य आत्मा है, कोई महान गंधर्व है जो किसी कारणवश हमारे गोकुल में आ गया है।